ಹಾಯ್, ಹಲೋ, ನಮಸ್ಕಾರ. ನಾನು ಸಿನಿಮಾ ಮತ್ತು ಧಾರಾವಾಹಿ ಕಲಾವಿದ ಅರವಿಂದ್ ಮಾತಾಡ್ತಾ ಇದ್ದೀನಿ. ನೂರ ತೊಂಬತ್ತಾರು ಸಿನಿಮಾಗಳಲ್ಲಿ ನಟನೆ ಮಾಡಿ ಹಲವಾರು ಸೀರಿಯಲ್ಗಳಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಬ್ರಹ್ಮಗಂಟು, ಏಟಿ ರೆಡ್ಡು, ದೇವಯಾನಿ, ಗೌರಿಪುರದ ಗಯ್ಯಾಳಿಗಳು, ಹಿಟ್ಲರ್ ಕಲ್ಯಾಣ, ಪ್ರೀತಿಯ ಅರಸಿ, ಮನಸ್ಸೆಲ್ಲ ನೀನೇ, ಮತ್ತು ಲಕ್ಷ್ಮೀ ನಿವಾಸ, ಬೇವು ಬೆಲ್ಲ, ಇಷ್ಟೊಂದು ಸೀರಿಯಲ್ಗಳಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ ಕೆಲಸ ಮಾಡಿ ಹಲವಾರು ಸಿನಿಮಾಗಳಲ್ಲಿ ಆ್ಯಕ್ಟಿಂಗ್ ಎಲ್ಲ ಮಾಡಿ ಹೊಸದಾಗಿ ಒಂದು ಆ್ಯಕ್ಟಿಂಗ್ ಸ್ಕೂಲ್ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ಜನಕ್ಕೆ ಸೀರಿಯಲಲ್ಲಿ ನಟನೆ ಮಾಡಬೇಕು, ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಬೇಕು ಅಂತ ಆಸೆ ಇರ್ತಾರೆ. ಬಟ್ ಎಲ್ಲಿ ಹೋಗ್ಬೇಕು, ಯಾರು ಮೀಟ್ ಮಾಡಬೇಕು ಅಂತ ಕೆಲವ್ರಿಗೆಲ್ಲ ಗೊತ್ತಿರಲ್ಲ. ಅದೇ ಉದ್ದೇಶಕ್ಕೆ ನಾವೇ ಆ್ಯಕ್ಟಿಂಗ್ ಎಲ್ಲ ಕಲಿಸಿ ಸಿನಿಮಾ ಮತ್ತು ಧಾರಾವಾಹಿಗೆ ನಾವೇ ಪರಿಚಯ ಮಾಡ್ಕೊಡ್ತೀವಿ. ಹೆಚ್ಚಿನ ಮಾಹಿತಿ ಬೇಕಾ? ಈ ಕೆಳಗಡೆ ಬರ್ತಾ ಇದ್ದಿಲ್ಲ ಈ ನಂಬರ್ಗೆ ಫೋನ್ ಮಾಡಿ, ಎಲ್ಲ ಡೀಟೇಲ್ ಕೊಡ್ತೀವಿ. ಬೆಂಗಳೂರಿಂದ ಹೊರಗಡೆಯಿಂದ ಬರ್ತಾ ಇದ್ದೀರಾ, ನಿಮ್ಗೆ ಇರೋದಕ್ಕೆಲ್ಲ ಪಿ ಜಿ ವ್ಯವಸ್ಥೆ ಮಾಡ್ಕೊಡ್ತೀವಿ. ಹೆಚ್ಚಿನ ಮಾಹಿತಿಗೆ ಈ ನಂಬರ್ ಫೋನ್ ಮಾಡಿ, ಫುಲ್ ಡೀಟೇಲಾಗಿ ಕಳಿಸ್ಕೊಡ್ತೀವಿ. Thank you.
ಆ ಇಪ್ಪತ್ತು ಲಕ್ಷ ಕೊಡ್ತೀನಿ, ಕೊಲೆಯರ್ನ ಬೇಗ ಕಳಿಸಿ.
ಕಳಿಸಲ್ಲ, ನಾನೇ ಬರ್ತೀನಿ.
ಅಲ್ಲಪ್ಪ, ಸುಮ್ನೆ ಇರೋದು ಬಿಟ್ಟು ಎರಡು ಕೋಟಿ ಬರ್ತಂತ ಅವನ ಹತ್ರ ಯಾಕೆ ಹೇಳಕ್ ಹೋದೆ?
ಮತ್ತೆ ಐದು ಲಕ್ಷ ಕೇಳೋನಿಗೆ ಹತ್ತು ಲಕ್ಷ ಕೇಳ್ತಾ ಇದ್ದಾನೆ. ಯಾರ್ಯಾರು ಕೋಪ ಬರಲ್ವೇನೋ?
ಅಯ್ಯೋ, ನಿನ್ನ ಕೋಪನ ತಗೊಂಡೋಗಿ ಕೆಂಗೇರಿ ಮೊರೆಯಲ್ಲಿ ಹಾಕ. ಅದರಿಂದ ಇಪ್ಪತ್ತು ಲಕ್ಷ ಜಾಸ್ತಿ ಕೊಡಂಗಾಯ್ತು. ಥೋ.
ಸರಿ, ಫೋನ್ ಕೂಡ ಮಾತಾಡ್ತಾನೆ.
ಬೇಡ ತಂದೆ, ಬೇಡ. ಒಂದ್ಸಲ ಮಾತಾಡೋದಕ್ಕೆ ಹತ್ತು ಲಕ್ಷ ಜಾಸ್ತಿ ಮಾಡಿದನು, ಇನ್ನೊಂದ್ಸಲ ಮಾತಾಡೋದು ಇನ್ನೂ ಎಷ್ಟು ಜಾಸ್ತಿ ಕೇಳ್ತಾನೋ ಆ ಪುಣ್ಯಾತ್ಮ.
ಅಲ್ಲಿ ಕಣೋ.
ಅಲ್ಲನಿಲ್ಲ ಬೆಲ್ಲನಿಲ್ಲ, ಸುಮ್ನೆ ಮೂರು ಮುಚ್ಕೊಂಡು ಸುಮ್ನೆ ಇರೋ.
ಸರಿ, ಅವ ಆ ಕೊಲೆಗಡಿಗೆ ಎಷ್ಟು ಗಂಟೆ ಬರ್ತಾನಂತೆ?
ಬಂದಾಯ್ತು ಕಣೋ.
ಯಾವ ಸರ್?
ಈ ಮನೆಯಲ್ಲಿ ಒಂದು ಕೊಲೆ ಮಾಡಬೇಕು ಅಂತ ಸುಪಾರಿ ಕೊಟ್ಟಿದ್ದು ನೀವೇ ತಾನೇ?
ನಾವೇ ಸರ್. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಸರ್ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್. ಜೀವನ್, ಒಂದು ಕಾಫಿ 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 ತುಂಬ ಹೋಗುವ.
ಅಪ್ಪ,
ಸುಮ್ಮನೆ ಹೋಗುವ, ತುಂಬ ಕಾಫಿ ತಂದು ಹೋಗುವ.
ಇವರೇನು ನನ್ನನ್ನ ಕೊಲೆ ಮಾಡೋದಕ್ಕೆ ಕರೆಸಿದಾರೋ ಅಥವಾ ಹೆಣ್ಣು ಕೊಟ್ಟು ಮದುವೆ ಮಾಡೋದಕ್ಕೆ ಕರೆಸಿದಾರೋ? ಮನೆಯ ಅಳಿನಿಗಿಂತ ಹೆಚ್ಚಾಗಿ ಸ್ವಾಗತ ಕೋರ್ತಿದಾರಲ್ಲ.
ಕಾಫಿ ಬಂತು, ತಗೊಳ್ಳಿ ಸರ್, ತಗೊಳ್ಳಿ ತಗೊಳ್ಳಿ ಸರ್.
ಅಪ್ಪ, ಅಪ್ಪ, ಕೊಲೆ ಮಾಡ್ಲಿಕ್ಕೆ ಬಂದವ್ರಿಗೆ ಇಂಥ ರಾಜಮರ್ಯಾದೆ ಬೇಕಿತ್ತಾ?
ಸುಮ್ಕಿರು. ಅವಾಗ ನೀನ ಏನು ಹೇಳಿದೆ?
ನನ್ನ ಫ್ರೆಂಡು ರಂಗನ ಹತ್ರ ಸುಪಾರಿ ತಗೊಂಡು ಅವನ ಹೆಂಡತಿನ ಕೊಲೆ ಮಾಡಕ್ಕೆ ನಿಮ್ಮ ಕಡೆಯವರನ್ನು ಕಳಿಸಿರಂತೆ. ಆದ್ರೆ ಅವನು ಕೊಲೆ ಮಾಡೋದನ್ನು ಬಿಟ್ಟು ಅವಳು ಸಖತ್ತಾಗಿದ್ದಾಳಂತ ಹಿತ್ತಲ ಬಾಗಿಲ ಕಡೆಯಿಂದ ಎತ್ತಾಕೊಂಡು ಹೋಗಿದ್ನಂತಲ್ಲ.
ಹಂಗೇನೆ ಇವನವಳ ಹಿತ್ತಲ ಬಾಲಿಂದ ಎತ್ತಕೊಂಡು ಹೋಗ್ಬಿಟ್ರೆ?
ಅಪ್ಪ, ಹಂಗ್ ಮಾಡೋಕೆ ನಮ್ಮ ಮನೇಲಿ ಹಿತ್ಲು ಬಾಗಿಲೇ ಇಲ್ವಲ್ಲ, ಹಿತ್ಲೇ ಇಲ್ವಲ್ಲ.
ಹೌದಲ್ವಾ?
ಓಕೆ, ಈಗ ನಾನು ಕೊಲೆ ಮಾಡಿ ಮುಗಿಸಿದ ಮೇಲೆ ನನಗ್ ಕೊಡ್ಬೇಕಾಗಿರೋ ಸುಪಾರಿ ದುಡ್ಡು ಹದಿನೆಂಟು ಲಕ್ಷ ರೂಪಾಯಿ ಕ್ಯಾಶ್ ರೆಡಿ ಇದೆಯಾ?
ಹಾ ಸರ್, ರೆಡಿ ಇದೆ. ನೀವು ಕೊಲೆ ಮಾಡಿದ ತಕ್ಷಣ ಕೊಟ್ಬಿಡ್ತೀನಿ.
ಎಸ್. ಹಾ, ನಿಮ್ಮ ಹತ್ರ ಒಂದು ದೊಡ್ಡ ಇದ್ರೆ ಕೊಡಿ
ದೊಣ್ಣೆ ಯಾಕ್ರಿ?
ಕೊಲೆ ಮಾಡಕ್ಕೆ.
ಕೊಲೆ ಮಾಡ್ಲಿಕ್ಕೆ ಲಾಂಗು ಮಚ್ಚು ಅಂತ ಇರುತ್ತೆ, ಅವನ್ ತಂದಿಲ್ವಾ ನೀವು?
ಮಚ್ಚಲ್ಲಿ ಲಾಂಗಲ್ಲಿ ಕೊಚ್ಚಾಕಿದ್ರೆ ರಕ್ತ ಚೆಲ್ಲಾಡುತ್ತೆ, ಬಟ್ಟೆ ಎಲ್ಲ ಕೊಳಕಾಗುತ್ತೆ, ಮನೆ ಎಲ್ಲ ಗಲೀಜಾಗುತ್ತೆ. ನೋಡಿದ ಕೂಡಲೇ ಕೊಲೆ ಅಂತ ಗೊತ್ತಾಗ್ಬಿಡುತ್ತೆ. ಆದ್ರೆ ದೊಣ್ಣೆಯಲ್ಲಿ ಹೊಡೆದ್ರೆ ಕೊಲೆ ಅಂತ ಗೊತ್ತೇ ಆಗೋದಿಲ್ಲ.
ದೊಣ್ಣೆಲ್ಲಿ ಹೊಡೆದ್ರ ರಕ್ತ ಬರಲ್ವಾ?
ರಕ್ತ ಬರ್ದೇ ಇರೋ ಜಾಗಕ್ಕೆ ಹೊಡೆದು ಕೊಲೆ ಮಾಡ್ತೀನಿ. ನೋಡಿದ ಕೂಡ್ಲೆ ಹಾರ್ಟ್ ಅಟ್ಯಾಕ್ ಅಂದ್ಕೋಬೇಕು.
ಕರೆಕ್ಟ್, ನೀವ್ ಹೇಳಲ್ಲ ಕರೆಕ್ಟ್. ಸ್ವಲ್ಪ ರೀ, ದೊಣ್ಣೆ ತಂದ್ಬಿಡ್ತೀನಿ. ತಗೊಳ್ಳಿ ತಗೊಳ್ಳಿ.
ಇವನ್ ಯಾವ ಇವನ್ ಬಕ್ರ ನನ್ ಮಗ, ದೊಣ್ಣೆ ಕೇಳಿದ್ರೆ ಕೋಲ್ ತಂದು ಕೊಡ್ತಾವನೆ. ಇರಲಿ, ಕೋಲಲ್ಲಿ ಹೊಡೆದು ಕೊಲೆ ಮಾಡ್ದೆ ಅನ್ನೋ ದಾಖಲೆ ಆಗ್ಲಿ. ಹೇಳ್ರಿ, ಯಾರ ಮನೆ ಕೊಲೆ ಮಾಡ್ಬೇಕು?
ಆ ಅದು
ಇವನೇನಾ?
ಸರ್, ಕೊಲೆ ಮಾಡಬೇಡಿ ಸರ್ ಅವ್ರನ್ನ. ಸರ್, ಕೊಲೆ ಮಾಡಬೇಡಿ ಸರ್ ಅವ್ರಿಗೆ. ಬಿಡಿ ಸರ್ ಅವ್ರನ್ನ.